ಪುತ್ರರ ಮರಣ ವಾರ್ತೆಯನ್ನು ಲಾಲಿಸಿ ಬಂದ ದೈತ ಎಂದು ಹಮ್ಮೈಸಿ
ಮಗನೇ ಚತುರ್ಬಾಹು, ಅಳಿದಯ ಮಗನೇ.
ಶೋಕ ನಿರಂತರ ಅಂತ ಹೇಳಿದ್ದಾರೆ. ನಿನ್ನ ಬಾಲಿಗೆ ಶೋಕ ಅಂತ ನಾರಿ ನಾನು
ಹೋಗಿ ಬಾ, ಹೋಗಿ ಬಾ.
ಏನು ಮಾಡೋಣ? ಶಕ್ತಿಯಿಂದ ಆಗದ ಕಾರ್ಯವನ್ನು ಯುಕ್ತಿಯಿಂದ ಮಾಡಬೇಕು ಅಂತ ಹೇಳಿದ್ದಾರೆ. ಸಂಕಲ್ಪ ಮಾತ್ರ ಅಂತ
ನಾನು ನಾಯರಿ,
ನಾನು ಅಪ್ಪ, ನೀನು ಮಗ.
ಅಪಾಯ ಅಪಾಯ ಅಪಾಯ.
ಯಾರಿಗೆ ಅಪಾಯವ?
ಅಲ್ಲ, ನೀವು ನನಗೆ ಅಪಾಯ.
ನೀನು ಅಪಾಯ ಆಗಬೇಕು.
ಯಾರಿಗೆ?
ಬಂದ ಸೈನ್ಯಕ್ಕೆ.
ಯಾರ ಸೈನ್ಯ?
ನಾರಿ ಶಕ್ತಿ ಸೈನ್ಯ.
ಎಂತದು?
ಶಕ್ತಿ ಸೈನ್ಯ.
ನಾರಿಯರು?
ಹೌದು.
ಸ್ತ್ರೀಯರು?
ಸ್ತ್ರೀಯರು.
ಸ್ತ್ರೀ ಶಕ್ತಿ ಇಷ್ಟು ಜೋರಾಗಿ ಸಂಘ ಬೆಳೆದಿದ.
ನಮ್ಮ ಊರಿನಲ್ಲಿ ಬೆಳೆದಿದೆ. ಹೌದು.
ಮುರಿಬೇಕು, ನಾನೇನು ಮಾಡಬೇಕು?
ಮುರಿಬೇಕು. ಅದಕ್ಕೆ ನೀನಾಗಬೇಕು.
ಏನು?
ಬಂದವರು ನಮ್ಮವರು ಅನೇಕರನ್ನು ಕೊಂದು ಕಳೆದಿದ್ದಾರೆ. ಅಂತಹ ಸಮಸ್ತ ನಾರಿಯರು ನಿಂತಲ್ಲಿ ನಿಂತ ಹಾಗೆ, ಮಾತಾಡಿದವರು ಮಾತಾಡಿದ ಹಾಗೆ, ಕೈ ಎತ್ತಿದವರು ಅಲ್ಲಿಯೇ ಕೈ ನಿಲ್ಬೇಕು. ಹೀಗಾಗಬೇಕಾದ್ರೆ ನೀನು ಮಂತ್ರ ಮಾಡಬೇಕು, ಮಾಟ ಮಾರಣ ಮಾಡಬೇಕು, ಅಂತವರನ್ನು ಕೊಲ್ಲಬೇಕು.
ನಾನು ಮಾಡುವೆ ಮಾಡುವೆ ಮಾಡುವೆ. ಆದರೆ ಒಂದು ಸ್ವಲ್ಪ ಸಾಮಗ್ರಿ ಬೇಕು.
ಏನು? ಏನು ಸಾಮಗ್ರಿ?
ಇಷ್ಟುದ್ದ ಇಲ್ಲ.
ಮತ್ತೆ ಎಷ್ಟು ದೊಡ್ಡ?
ನನ್ನದು ಸ್ವಲ್ಪ.
ಯಾವ್ದಾ?
ಪಟ್ಟಿ.
ಹಾ, ಪಟ್ಟಿ ಹೇಳು. ಹೇಳು.
ಒಂದು ಹಿಡಿ ಹರಳು, 2 ಸಿಯಾಳ, 10 ಬಾಳೆಹಣ್ಣು, ಒಂದು ಕೋಲ್ಬತ್ತಿ, ಒಂದು ಬಲಿ, ಇಷ್ಟೇ ಸಾಕು.
ಹರಳು, ಸಿಯಾಳ, ಬಾಳೆಹಣ್ಣು, ಕೋಲ್ಬತ್ತಿ, ಬಲಿ, ಇದು ಸಣ್ಣ ಪಟ್ಟಿ.
ಅದುವೇ
ಯಾರಲ್ಲಿ? ಒಬ್ರು ನಾಯಕರಿದ್ದಾರೆ, ಅದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ.
ನಾಯಕರು.
ಹೌದು, ಬರ್ಲಿ.
ಬರ್ಲಿ ಬರ್ಲಿ.
ಈಗ
ಬರ್ಲಿ ನನ್ನ ಶಿಷ್ಯ ಬರ್ಲಿ.
ಅದನ್ನೆಲ್ಲ ಉಪಯೋಗಿಸಿ ಬಂದಂತಹ ಶತ್ರುಗಳನ್ನು ಸ್ತಂಭೀಭೂತರನ್ನಾಗಿಸಿ.
ಚಿಂತೆ ಮಾಡಬೇಡಿ. ಇಷ್ಟು ಸಾಮಗ್ರಿ ಕೊಟ್ರೆ ನೀವು ಇದನ್ನು ಬಿಚ್ಚಿ ಸ್ವಲ್ಪ ವಿಶ್ರಾಂತಿ ಪಡೆಯಿರಿ.
ವಿಶ್ರಾಂತಿ ಬರಲಿಕ್ಕಿಲ್ಲ, ಬಂದವರನ್ನು ಕೊಲ್ಲುವ ಕೆಲಸ ನನಗೆ ಉಂಟು. ಮತ್ತೆ
ಅಲ್ಲ, ಇವರನ್ನು ಇಷ್ಟು ಮಾಡದಿದ್ರೆ ಈ ಮೀಸೆ ತೆಗೆದು ಬಿಸಾಡಿ ಸೀರೆ ಉಟ್ಟು
ಹಾಗೆ
ಸ್ತ್ರೀ ವೇಷ ಮಾಡಿ ಅಡುಗೆ ಕೆಲಸ
ಗಂಡಸಲ್ಲ ಸ್ತ್ರೀಯರಂತ ಹೋಗು, ವ್ಯವಸ್ಥೆ
ಚಿಂತೆ ಮಾಡಬೇಡಿ. ಮುತ್ತುನಾಯಕರೇ, ಸಿಯಾಳಲ್ಲಿ ಉಂಟು, ಬರ್ಲಿ.
ಓಂ ರಾಮ್ ರೀಂ ರಾಮ್ ರೀಂ ರಂ ರಂ. ಓಂ ರೀಂ ರಂ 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 ರೀಂ ರಂ.